ನಟ ವಿಜಯ ರಾಘವೇಂದ್ರ ಪತ್ನಿ ಸ್ಪಂದನ ಅವರು ನಿಧನರಾಗಿ 1.5 ವರ್ಷ ಕಳೆದು ಹೋಗಿದೆ. ಇದೀಗ ಪತ್ನಿ ನಿಧನದಿಂದ ಇಂದಿಗೂ ನೋವು ಪಡುತ್ತಿರುವ ವಿಜಯ ರಾಘವೇಂದ್ರ ಅವರು ಸ್ಪಂದನ ಕೊನೆಯುಸಿರೆಳೆಯುವ ಮುನ್ನ ಕೊನೆಯದಾಗಿ ಉಳಿದುಕೊಂಡಿದ್ದ ಸ್ಥಳಕ್ಕೆ ನಟ ವಿಜಯ ರಾಘವೇಂದ್ರ ಹೋಗಿದ್ದು ಅಲ್ಲಿ ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾ? ನಿಜಕ್ಕೂ ಕಣ್ಣೀರು ಬರುತ್ತೆ. ಸ್ನೇಹಿತೆಯರ ಜೊತೆ ಬ್ಯಾಂಕಾಕ್ಗೆ ಪ್ರವಾಸಕ್ಕೆ ತೆರಳಿದ್ದ ನಟ ವಿಜಯ ರಾಘವೇಂದ್ರ ಪತ್ನಿ ಸ್ಪಂದನ ಆಗಸ್ಟ್ 6ರಂದು ನಿಧನ ಹೊಂದಿದ್ದರು. ಬ್ಯಾಂಕಾಕ್ನಲ್ಲಿ ಮರಣೋತ್ತರ ಪರೀಕ್ಷೆಗಳು ಸೇರಿದಂತೆ ಇತರೆ ಎಲ್ಲ ಕಾನೂನು ನಿಯಮಗಳನ್ನು ಮುಗಿಸಿ ಮೃತದೇಹವನ್ನು ಕಾರ್ಗೋ ಮೂಲಕ ಬೆಂಗಳೂರಿಗೆ ಕಳೆದ ತಡರಾತ್ರಿ ಕರೆತರಲಾಗಿತ್ತು. ಅಂದು ಸ್ಪಂದನ ಉಳಿದುಕೊಂಡಿದ್ದಂತಹ ಹೋಟೆಲ್ಗೆ ಇದೀಗ ವಿಜಯ ರಾಘವೇಂದ್ರ ಭೇಟಿ ಕೊಟ್ಟಿದ್ದಾರೆ. ಹೌದು, ವಿಜಯ ರಾಘವೇಂದ್ರ ಅವರು ಶೂಟಿಂಗ್ಗಾಗಿ ಬ್ಯಾಂಕಾಕ್ಗೆ ತೆರಳಿದ್ದು ಅಲ್ಲಿಗೆ ಹೋದ ಕೂಡಲೇ ತನ್ನ ಪ್ರೀತಿಯ ಪತ್ನಿ ಸ್ಪಂದನ ಅವರ ನೆನಪಾಗಿ ಸ್ಪಂದನ ಉಳಿದುಕೊಂಡಿದ್ದ ಹೋಟೆಲ್ಗೆ ಭೇಟಿ ಕೊಟ್ಟು ಅವರಿದ್ದ ರೂಮ್ಗೆ ಹೋಗಿ ಅಲ್ಲಿ ತನ್ನ ಪತ್ನಿಯ ಕೊನೆ ಕ್ಷಣವನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ. ವಿಜಯ ರಾಘವೇಂದ್ರ ಅವರು ಅಳುವುದನ್ನು ನೋಡಿ ಜೊತೆಗಿದ್ದ ಸ್ನೇಹಿತರು ಸಮಾಧಾನ ಪಡಿಸಿದ್ದಾರೆ. ಪತ್ನಿಯನ್ನ ಕಳೆದುಕೊಂಡು ಇಂದಿಗೂ ನೋವು ಅನುಭವಿಸುತ್ತಿರುವ ವಿಜಯ ರಾಘವೇಂದ್ರ ಅವರ ದುಃಖ ಕಡಿಮೆಯಾಗಲಿ ಎಂದು ನಾವು ನೀವು ಕೇಳಿಕೊಳ್ಳೋಣ.